ನಮಸ್ಕಾರ. ವಕ್ರತುಂಡ ಮಹಾಕಾಯ ಸೂರ್ಯ ಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುವೇ ದೇವ ಸರ್ವಕಾರ್ಯಸು ಸರ್ವದಾ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ನಾನು ತಿಳಿಸೋಕೆ ಇಷ್ಟಪಡ್ತೀನಿ. ಎಲ್ಲ ಸಮಸ್ತ ನಾಡಿನ ಜನತೆಗೆ ಹಾಗೂ ವಿಶೇಷವಾಗಿ ನನ್ನ ಮುಳಬಾಗಿಲು ತಾಲೂಕಿನ ಎಲ್ಲ ನನ್ನ ಅಕ್ಕಂಗಿರಿಗೆ ಮತ್ತು ಅಣ್ಣ ತಮ್ಮಂದಿರಿಗೆ ಮತ್ತು ವಿಶೇಷವಾಗಿ ಯುವಕರಿಗೆ ಆ, ನಾನು ವಿಶೇಷವಾಗಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಸಾರ್ವಜನಿಕವಾಗಿ ಕೂಡ ಸರ್ಕಾರ ಆ, ಸ- ಎಲ್ಲ ಶಾಸಕರು ಸೇರಿ ಆ, ಈ ಒಂದು ಸಾಂಪ್ರದಾಯಿಕ ಒಂದು ಹಬ್ಬ, ಒಂದು ಹಿಂದೂ ಸಂಪ್ರದಾಯದ ಹಬ್ಬ, ಅದಕ್ಕೆ ನಮಗೆ ವಿಜೃಂಭಣೆಗೆ ಒಂದು ಅವಕಾಶ ಕೊಡಿ ಅಂತ ಸರ್ಕಾರಕ್ಕೆ ಗಮನ ಕೊಟ್ಟಿದ್ದೀವಿ. ಸರ್ಕಾರ ಟೈಮ್ ತಗೊಂಡಿದೆ. ಆ, ದಯವಿಟ್ಟು ಎಲ್ಲ ಯುವಕರು ಕೂಡ ಸಾರ್ವಜನಿಕ ತೊಂದರೆ ಕೊಡದೆ ಗಣೇಶನ ಹಬ್ಬವನ್ನು ವಿಶೇಷವಾಗಿ ವಿಭಿನ್ನವಾಗಿ ಆ, ಎಲ್ರಿಗೂ ಒಳ್ಳೇದಾಗೋ ಥರ, ಮಹಾಪ್ರಭು ಇಡೀ ಮುಳಬಾಗಿಲು ತಾಲೂಕು ಎಲ್ಲ ಜನಕ್ಕೂ ಒಳ್ಳೇದಾಗೋ ಥರ ಮಾಡಿ, ಆ, ಕರುಣಮಲೆ ಗಣೇಶ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಿ ಹೇಳ್ತಾ ಎಲ್ಲ ಸರ್ವ ಸರ್ವಸ್ವ ನನ್ನ ಜನಾಂಗ ಕೂಡ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ. ತಾಲೂಕಿನ ಯುವಕ ಮಿತ್ರರಿಗೆ ಕೂಡ ಒಂದು ವಿಶೇಷವಾಗಿ ಒಂದು ಮನವಿಯನ್ನು ಮಾಡ್ತೀನಿ. ಸರ್ಕಾರ ಎಲ್ಲಿ ನಿಮಗೆ ಸೂಚಿಸಿದೆ ಆ ಕೆರೆಗಳು ಮಾತ್ರ ಗಣೇಶ ಬಿಡಿ ಅಂತ ಕೇಳ್ತೀನಿ. ಎಲ್ಲಂದ್ರೆ ಅಲ್ಲಿ ಬಿಡಕ್ಕೆ ಹೋಗ್ಬೇಡಿ, ಮತ್ತೆ ಬಿಟ್ಬಿಟ್ಟು ನನಗೆ ಫೋನ್ ಮಾಡಕ್ ಹೋಗ್ಬೇಡಿ, ಅಣ್ಣ ಪೊಲೀಸರು ಹಿಡಿದವರು ಅಂತ. ಸೊ ಅದರಿಂದ ದಯವಿಟ್ಟು ಎಲ್ಲೆಲ್ಲಿ ನಮಗೆ ಸೂಚನೆ ಕೊಟ್ಟಿದ್ರೆ ಅಲ್ಲಲ್ಲೇ, ಯಾಕಂದ್ರೆ ಈ ಒಂದು ಪರಿಸರವನ್ನ ನಾವು ಉಳಿಸ್ಕೊಳ್ತಕ್ಕಂಥ ಆದ್ಯ ಕರ್ತವ್ಯ ನಾವೆಲ್ಲ ವಹಿಸಿದ್ವಿ. ಸೊ ಅದರಿಂದ ದಯವಿಟ್ಟು ಸುಶಿಸ್ತವಾಗಿ ಒಂದು ಸಮೃದ್ಧಿಯಾಗಿ ಆ ಗಣೇಶನ ಹಬ್ಬವನ್ನು ಮಾಡ್ಬೇಕಂತ ಎಲ್ಲ ಸಾರ್ವಜನಿಕರು ಕೂಡ ನಾನು ಕೇಳ್ಕೊತೀನಿ.
ಪಿ ಒ ಪಿ ನಿಷೇಧ ಮಾಡಿದ್ದಾರೆ.